ನಮಸ್ತೆ friends, welcome back to Avigna creation. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ತುಂಬ ಡಿಫ್ರೆಂಟ್ ಆಗಿರೋಂತಹ ಡಿಸೈನ್ ತೋರಿಸ್ತಾ ಇದ್ದೀನಿ. ಮೋಸ್ಟ್ಲಿ ನೀವು ಇದು ಫಸ್ಟ್ ಟೈಮ್ ಈ ರೀತಿ ಡಿಸೈನ್ ನೋಡಿರೋದು ಅಂದ್ಕೊಳ್ತೀನಿ. ನೋಡಿ, ಈಗ ವಿಡಿಯೋ ಚೆಕ್ ಮಾಡೋಣ. ಮೊದಲಿಗೆ ನಾನು ಆರೆಳೆ ದಾರ ತೊಗೊಂಡು ಒಂದು ಸಿಂಗಲ್ krosha ಮಾಡ್ಕೊಳ್ತಾ ಇದ್ದೀನಿ ಬಟ್ಟೆಗೆ. ಸಿಂಗಲ್ krosha ಮಾಡಿಕೊಂಡು ಅಲ್ಲಿಂದ ನೇರವಾಗಿ ದಾರ ಮೇಲೆ ತಗೊಂಡು ಒಂದು ಬೀಡ್ ಹಾಕ್ಕೊಳ್ತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ನಂತರ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಅಗೇನ್ ಈಗ ದಾರ ಮೇಲೆ ತಗೊಂಡು ಒಂದು ಬಿಗ್ ಸೈಜು ಮೀಡಿಯಮ್ ಸ್ಟಾರ್ಟಿಂಗು 3 ಬೀಡ್ ಹಾಕ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಒಂದು ಸ್ವಲ್ಪ ದಪ್ಪ ಬೀಡು, ಎರಡು ಸೈಡು ಒಂದು ಸ್ವಲ್ಪ ಸ್ಮಾಲ್ ಸೈಜ್ ಬೀಡ್, ಅಂದರೆ ಮೀಡಿಯಮ್ ಸೈಜ್ ಬೀಡ್ ಹಾಕ್ಕೊಂಡಿದ್ದೀನಿ. ಎರಡು ಸೈಡು ಹಾಕ್ಕೊಂಡಿದ್ದೀನಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ಬೀಡು ಸೆಂಟ್ರಲ್ಲಿ ಹಾಕಿದ್ದೀನಿ. ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ಮತ್ತೆ ದಾರ ಮೇಲೆ ಮಾಡಿಕೊಂಡು ಫಸ್ಟ್ ಹಾಕಿದ್ದೀನಲ್ಲ ಆ ಥರ ಬೀಡ್ ಹಾಕ್ಕೊಳ್ಳೋಣ. ಬೀಡ್ ಹಾಕ್ಕೊಂಡು ಮತ್ತೆ ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಒಟ್ಟು ಟೋಟಲ್ 3 ಬೀಡ್ ಹಾಕ್ಕೊಂಡಿದ್ದೀನಿ. ಆ ಕಡೆ ಲಾಸ್ಟು ಈ ಕಡೆ ಲಾಸ್ಟು ಮೀಡಿಯಮ್ ಸೈಜ್ ಬೀಡ್ ಹಾಕ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಒಂದು ಸ್ವಲ್ಪ ಅದಕ್ಕಿಂತ ದೊಡ್ಡ ಬೀಡ್ ಹಾಕ್ಕೊಂಡಿದ್ದೀನಿ. ಬೀಡ್ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಸಿಂಗಲ್ krosha ಮಾಡಿದ್ದೀವಲ್ಲ, ಬೀಡ್ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ krosha ಮಾಡ್ಕೊಳ್ತಾ ಇದ್ದೀನಿ. ಆಯ್ತಲ್ವ? ಈಗ 3 ಚೈನ್ ಹಾಕ್ಕೊಳ್ಳೋಣ. 3 ಚೈನ್ ಹಾಕ್ಕೊಂಡು ಆ 3 ಚೈನ್ಗೆ ಲೆಫ್ಟ್ ಹ್ಯಾಂಡಲ್ಲಿ ನಾವು ಬೆಳ್ಳಾದ್ರ ಮೇಲೆ ಇಟ್ಕೊಳ್ಳೋಣ. ನೆಕ್ಸ್ಟು ಮತ್ತೆ 3 ಚೈನ್ ಹಾಕ್ಕೊಳ್ಳೋಣ. ಟೋಟಲಿ 6 ಚೈನು. 3 ಚೈನ್ ಹಾಕ್ಕೊಂಡಾಯ್ತಲ್ವ? ಈಗ ಮತ್ತೆ 3 ಚೈನು. 3 ಚೈನ್ ಹಾಕ್ಕೊಂಡು ದಾರ ನಾವು ನೀಡಲಲ್ಲಿ ದಾರ ಇದೆಯಲ್ಲ ಅದನ್ನು ಸ್ವಲ್ಪ ಮೇಲೆ ಮಾಡಿಕೊಂಡು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಈಗ ದಾರ ಸುತ್ತಕೊಂಡು ನಾವು ಲೆಫ್ಟ್ ಹ್ಯಾಂಡಲ್ಲಿ ಬೆರಳಿಟ್ಕೊಂಡಿದ್ದೀನಲ್ಲ 3 ಚೈನು, ಅದ್ರ ಮೇಲಿಂದು 3 ಚೈನ್ ಬಿಟ್ಟು ನೆಕ್ಸ್ಟು 4th ಚೈನಿಗೆ ನಾವು ನೀಡಲ್ ಹಾಕ್ಕೊಳ್ಳೋಣ. 4th ಚೈನಿಗೆ ನೀಡಲ್ ಹಾಕಿ ದಾರನ ತೊಗೊಬಂದು ನೀಡಲ್ ಮೇಲಿರೋ ದಾರದಲ್ಲಿ ಫಸ್ಟ್ ಎರಡನ್ನು ಒಂದು ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಆಗ ನೀಡಲ್ ಮೇಲೆ ಮತ್ತೆ 2 ದಾರ ಉಳ್ಕೊಳ್ಳುತ್ತೆ, 2 ಲೋಪು. ಮತ್ತು ಈಗ ಅದೇ ರೀತಿ ನೀಡಲ್ ಮೇಲೆ ಒಮ್ಮೆ ದಾರ ಸುತ್ಕೋಬೇಕು. ಅದೇ ಚೈನ್ ಗ್ಯಾಪ್ಗೆ ನೀಡಲ್ ಹಾಕಿ ದಾರನ ತೊಗೊಬಂದು ನೀಡಲ್ ಮೇಲಿರೋ ಫಸ್ಟ್ 2 ದಾರನ ಒಂದು ಮಾಡ್ಕೋಬೇಕು. ಈಗ ಮತ್ತೆ ನೀಡಲ್ ಮೇಲೆ 3 ದಾರ ಆಗುತ್ತೆ.
ನೆಕ್ಸ್ಟ್ ಅದೇ ರೀತಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದೇ ಚೈನ್ ಗ್ಯಾಪ್ಗೆ ನೀಡಲ್ ಹಾಕಿ ದಾರನ ತೊಗೊಬಂದು ನೀಡಲ್ ಮೇಲಿರೋ ಫಸ್ಟು 2 ದಾರನ ಒಂದು ಮಾಡ್ಕೊಳ್ಳೋಣ. ಈಗ ನೀಡಲ್ ಮೇಲೆ 4 ದಾರ ಆಗುತ್ತೆ. ಇದೇ ರೀತಿ ನೀಡಲ್ ಮೇಲೆ ಒಟ್ಟು 7 ದಾರ ಅಂದರೆ 7 ಲೂಪ್ಗಳು ಬರಬೇಕು. ಆ ರೀತಿ ಮಾಡ್ಕೊಳ್ಳಿ. ಅಂದರೆ 6 ಟೈಮ್ ಮಾಡಿದರೆ ನೀವು ಈ ರೀತಿ 7 ಲೂಪು ಅದ್ರ ಮೇಲೆ ನೀಡಲ್ ಮೇಲೆ ಉಳ್ಕೊಳ್ಳುತ್ತೆ. 6 ಟೈಮ್ ಈ ರೀತಿ ಮಾಡಿದರೆ 7 ಲೂಪು ನೀಡಲ್ ಮೇಲೆ ಉಳ್ಕೊಳ್ಳುತ್ತೆ. ಮಾಡಿಕೊಂಡು ಈಗ ನೀಡಲ್ ಮೇಲೆ ಒಟ್ಟು 7 ಲೂಪ್ಗಳು ಉಳ್ಕೊಳ್ಬೇಕು. 7 ಲೂಪ್ ಆದಮೇಲೆ ಈಗ ಲಾಸ್ಟ್ ಒಂದು ನೋಡಿ. ಈಗ ಅಷ್ಟು ಲೂಪಿಂದ ಆ ಥ್ರೆಡ್ಡನ್ನು ಆಚೆ ತಗೊಳ್ಳೋಣ. ತಗೊಂಡು ಈಗ ಅದನ್ನು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದಮೇಲೆ ನಾವು ಈಗ ಒಂದು ಬೀಡ್ ಹಾಕ್ಕೊಳ್ಳೋಣ. ಇಲ್ಲೂ ಕೂಡ ನಾವು ಬೀಡಿ ಮೀಡಿಯಮ್ ಸೈಜ್ ಬೀಡೆ ಹಾಕ್ಕೊಂಡಿದ್ದೀನಿ. ಏನು ನಮ್ಮ ಬೇಸ್ ಲೈನ್ಗೆ ಹಾಕಿದ್ದೀನಲ್ಲ ಅದೇ ಬೀಡೆ ಹಾಕ್ಕೊಂಡಿದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ನಂತರ ಮತ್ತೆ ಇಲ್ಲಿಂದ 3 ಚೈನ್ ಹಾಕ್ಕೊಳ್ಳೋಣ. 1 2 3 3 ಚೈನ್ ಹಾಕ್ಕೊಂಡು ಈಗ ಅದೇ ರೀತಿ ದಾರನ ಸ್ವಲ್ಪ ಎಳೆದಿಟ್ಕೊಂಡು ಅಂದರೆ ಉದ್ದ ಮಾಡಿಕೊಂಡು ಈಗ ಬೀಡ್ ಮೇಲ್ಗಡೆ ಒಂದು 6 ಎಳೆ ದಾರದ್ದು ಒಂದು ಲೈನ್ ಬಂದಿದೆ ನೋಡಿ, ಅದರೊಳಗಡೆ ನೀಡಲ್ ಹಾಕಿ ನಾವಲ್ಲಿ ಚೈನ್ ಒಳಗಡೆ ವರ್ಕ್ ಮಾಡಿದ್ವಿ. ಈಗ ಬೀಡ್ ಮೇಲಿರೋ ದಾರದ ಮೇಲೆ ವರ್ಕ್ ಮಾಡ್ಕೋಬೇಕು. ಅದೇ ರೀತಿ ಸೇಮ್ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಬೀಡ್ ಪಕ್ಕದಲ್ಲಿರೋ ಥ್ರೆಡ್ ಲೈನ್ಗೆ ನೀಡಲ್ ಹಾಕಿ ದಾರನ ತೊಗೊಬಂದು ನೀಡಲ್ ಮೇಲಿರೋ ಫಸ್ಟ್ 2 ದಾರನ ಒಂದು ಮಾಡ್ಕೋಬೇಕು. ಆವಾಗ ನೀಡಲ್ ಮೇಲೆ 2 ದಾರ ಉಳಿಯುತ್ತೆ. ಇದೇ ರೀತಿ ಒಟ್ಟು 7 ದಾರಗಳು ಅಂದರೆ 7 ಲೂಪ್ಗಳು, 7 ಲೂಪು ನೀಡಲ್ ಮೇಲೆ ಉಳ್ಕೋಬೇಕು. ಅಂದರೆ 6 ಟೈಮ್ ಮಾಡಿದರೆ 7 ಲೂಪು ನೀಡಲ್ ಮೇಲಿರುತ್ತೆ. ಆ ರೀತಿ ಮಾಡ್ಕೋಬೇಕು. ತುಂಬ ಶಾರ್ಟಾಗಿ ಮಾಡ್ಕೋಬೇಡಿ. ಈ ಏನು ವರ್ಕ್ ಮಾಡ್ತಿದ್ದೀರೋ ಅದು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ಳಿ, ಆವಾಗ ಅದು ಡಿಸೈನ್ ಚೆನ್ನಾಗಿ ಕಾಣುತ್ತೆ. ಈಗ ಅಷ್ಟು ಲೂಪನ್ನು ಒಂದು ಮಾಡಿಕೊಂಡು ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ, ಸಾರಿ ಚೈನ್ ಹಾಕ್ಕೊಳ್ಳೋಣ. ಚೈನ್ ಹಾಕ್ಕೊಂಡು ನಾವು ಸ್ಟಾರ್ಟಿಂಗಲ್ಲಿ 3 ಚೈನ್ ಹಾಕಿದ್ದೀವಲ್ಲ, ಆ ಸೆಂಟ್ರಲ್ಲಿರೋ ಸೆಕೆಂಡ್ ಚೈನು, ಮೇಲಿಂದ ಸೆಕೆಂಡ್ ಚೈನು, ಫಸ್ಟಿಂದಲೂ ಸೆಕೆಂಡ್ ಚೈನು, ಆ ಸೆಂಟ್ರಲ್ ಚೈನಿಗೆ ಒಂದು ಸ್ಲಿಪ್ not ಹಾಕ್ಕೊಳ್ಳೋಣ. ಸ್ಲಿಪ್ not ಹಾಕ್ಕೊಂಡು ಬಟ್ಟೆಗೊಂದು ಸಿಂಗಲ್ krosha ಮಾಡಿದ್ದೀವಲ್ಲ ಚೈನ್ ಹಾಕೋದಕ್ಕಿಂತ ಮುಂಚೆ, ಅಲ್ಲಿಗೂ ಕೂಡ ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ.
ನೋಡಿ, ಮತ್ತೆ ಈಗ ಏನು ಸಿಂಗಲ್ krosha ಮಾಡಿದ್ದೀವೋ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ರೈಟ್ ಸೈಡಲ್ಲಿ ಒಂದು ಸಿಂಗಲ್ krosha ಮಾಡಿದ್ವಿ ಅಲ್ಲ ವರ್ಕ್ ಮಾಡೋದಕ್ಕಿಂತ ಮುಂಚೆ, ಸೊ ಲೆಫ್ಟ್ ಸೈಡಲ್ಲಿ ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ನೋಡಿ, ಡಿಸೈನ್ ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು, ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಕಂಪ್ಲೀಟ್ ಆದಮೇಲೆ ನಾನು ಬೇರೆ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದೀನಿ. ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣುತ್ತೆ ನೋಡಿ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching. Bye.